ಸತ್ತಿದ ವಾಸನೆ ಬರಾಕತ್ತೈತಲ್ಲ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಬದುಕಲಿ ಹ್ಯಾಂಗ ಹೇಳ ನಿನ ಮರತ, ಮೆಟ್ಟಿ ಹೋದಿಲ್ಲ ಯಾರನ್ನು ನಿನ್ನ ಹೊರತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ನೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ನೋಡ.
ಬೂಚ್ ಬೂಚ ಮಹಾರಾಷ್ಟ್ರ ಮನಿತಾನ ಹರ್ಕೊಂಡಿ, ನನಗಾಗಿ ಬಾಳೆ ಹಾಳ ಮಾಡ್ಕೊಂಡಿ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ. ಹೆಣ್ಣಿಗೆ ಇರುದ ಒಂದ ಒಗತಾನ, ಅದು ಬ್ಯಾಡಾಗಿ ನೀ ಕುಂತೇನ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ. ನಮ್ಮ ಅಸ್ಕಾರ್ರಿ ಮೇಡಮ್.
ಏಯ್ ಯಾರು ಮರಾಣಿ, ಎಷ್ಟು ಹೊಲೂಸ್ ನಾರಾಕತ್ತಿಲ್ಲ ಅಲ್ಲ, ಜಳಕಾರ ಮಾಡ್ತಿಲ್ಲ ನೀ ಅಂತೀನಿ.
ಜಳಕ್ರೆ
ಅದಿರ್ಲಿ, ಏನ ಅಂದಲ್ಲ ನಮ್ಮ
ನಮ್ಮ ಅಸ್ಕಾರಗಳು.
ನಮಸ್ಕಾರ.
ಹ್ಮ್
ಇದೆಂತ ಮ- ನಮಸ್ಕಾರ ನಮಸ್ಕಾರ ಅನ್ನೋ ನಿಮ್ಮ ಮೌನ ನಮಸ್ಕಾರ ಅನ್ನ.
ಹ ಅದ ಕಾರ ಏನ ಅಂದ್ರಲ್ಲ ಜಳಕದ್ದು.
ಹಾ, ಜಳಕ ಮಾಡ. ಏನ್ ಜಳಕ ಮಾಡಿ?
ನಮ್ಮ ಆರ್ ಸಿ ಬಿ ಅಂದ ಕಪ್ ಗೆಲ್ಲತೈತ್ಲೆ ಅಂದ ನನ್ನ ಜಳಕ. ಹದಿನೇಳು ವರ್ಷ ಆತವಿ ನಾವು ಕಪ್ ಗೆದ್ದಿಲ್ಲ. ಹದಿನೇಳು ವರ್ಷ ಆತ್ ನಾ ಜಳಕನ ಮಾಡಿಲ್ಲ.
ಅದಕ್ಕ ಗೆದ್ದಿಲ್ಲ.
ಹದಿನೆಂಟನೇ ವರ್ಷ ಕಪ್ಪಿಗೆ ಆಗೈತವಿ ಈ ಸಲ.
ಹ್ಮ್
ಬಾಲ್ಯ ವಿವಾಹ ಆಗುದಿಲ್ಲ ಅದ. ಕಪ್ಪಿಗೆ ವಯಸ್ಸು ತುಂಬಲಿ ಅಂತ ಬಿಟ್ಟಿದ್ದೇವೆ ನಾವು ಮಕ್ಕಳು. ಈ ಸಲ ಕಪ್ಪು ನಮ್ಮದ, ಕಪ್ಪು ತಯಾರು ಮಾಡೋರು ಅವ್ರು ನಮ್ಮ ಜಳಕ ಫಿಕ್ಸ್. ಇದೊಂಥರ ಪ್ರೀ ಶೇಂಟ್ ಇದ್ದಂಗ ಬೇಕು.
ಖರೆ ಹೇಳ್ತೀನಿ, ಖರೇನೆ ವಾಸನೆ ಬರಾಕತ್ತೈತಿ.
ಅದೇ ಕರೆನ ಬರಾಕತ್ತೈತೆ ತಗೋ.
ಬೂಚಿಲ್ಲ ಇದು, ಬೇಡ, ಎತ್ತ ಬೇಡ.
ಈಕ ಏನು ಕರೆ ಹೇಳಿಲ್ಲ ಇಟ್ಟೋತನ ಎಲ್ಲಾ ಬೂಚ ಬೂಚ.
ಇಲ್ಲ ಇಲ್ಲ, ಖರೇನೆ ಐತಿ, ಖರೇನೆ ಹೇಳಿನ.
ಅವೇ ಏನ ಮಾರಾಕತ್ತಿಲ್ಲ ಏನು? ಅರಸಿನ ಮತ್ತು ಚಂದನದ ಗುಣಗಳ ಸಂತು ಮಮ್ಮಿ.
ಅರಿಶಿನ ಮತ್ತು ಚಂದನದ.
ಬರೇ ಬಾಕ್ಸ್ನಾಗ ಒಂದ ಐತಿ.
ನಾನು ಸಾಬೂನು ಮಾರಾಕಿದ್ದೀನಿ. ನಾನು ಎಂತಕ ಮೆಡಿಮಿಕ್ಸ್, Lifebuoy, Santoor, number one, Dove, Lux ಎಲ್ಲ ನಮ್ಮನೆ ಸಾಬೂನ್ ಅದಾವ.
ಹ್ಮ್ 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 ಹ್ಮ್
ನಿನಗೆ ಯಾವ್ದು ಬೇಕು?
ಸಬಕಾರ ಪುಡಿ ಐತೆ ಅವಿ?
ಸಬ್ಕರ್ ಪುಡಿ ಅದು ತಗೊಂಡ್ ಏನ್ ಮಾಡ್ತಿ?
ಹ್ಮ್ ಐತೇನ್ ಹೇಳ.
ಐತಲ್ಲ.
ಇತ್ತಂದ್ರ ಸ್ವಚ್ಛಗೆ ಮುಖ ತಕೋ, ಸಬಕಾರ ಪುಡಿ ಹೆಚ್ಚ ಮುಖ ನೋಡು, ಮುಖ ಕರಿ ಗಡಿಗೆ ಮಸಿ ಆಗೈತಿ.
ಹೌದಾ? ಹಂಗೈತೆ ನನ್ನ ಮುಖ?
ಹ್ಮ್ ಹ್ಮ್
ಏ ಬಾ ಚಲೋ ಚಂದ್ರಾಮ, ನಿನ್ನ ಮುಖ ಕನ್ನಡಿ ಒಳಗ್ ನೋಡ್ಕೊಂಡಿಲ್ಲ?
ಹಾ ಹುಡುಗರಂದ್ರ ಏನ ತಿಳಿದೀನಿ ನಿನಗತ್ಲೆ ಹುಲಿಗತ್ಲೆ ಬ್ಯೂಟಿ ಪಾರ್ಲರ್ದಾಗ ಹೋಗಿ ಕಿಶಿಂದ ಇಲಿಗತ್ಲೆ ಹೊಳ್ಳಿ ಬರಾಕ.
ಹಂದಿ ಹೊಡೆಯರಂಗ ಕಾಣಕತ್ತೀನಿ. ಏನ? ಹಾ,
ಬ್ಯೂಟಿ ಪಾರ್ಲರ್ದಾಗ ಹೋಗೋ ಮುಂದ್ ನೋಡ್ಬೇಕ್ರಿ ಮುಖಾನು ಹೆಂಗಾಗಿರ್ತಾವ ಇದ್ರು. ಹೊಳ್ಳಿ ಬರೋ ಮುಂದೆ ಯವ್ವ ನಾನು ಎಷ್ಟ್ ಚಂದ ಕಾಣಕತ್ತೀನ, ಭಾಳ ಚಂದ ಆಗಿನ. ನಮ್ಮ ಹುಡುಗರು ಹಂಗಲ್ಲ, ಇಲಿಗತ್ಲೆ ಬಾರ್ನ್ಯಾಗ ಒಳಗ್ ಹೊಕ್ಕಾವ, ಹುಲಿಗತ್ಲೆ ಹೊರಗೆ ಬರ್ತಾವ.
ನೋಡಿನಲ್ಲ ನಾನು. ಹಾ, ಹೌದೌದು ಹೌದು ಹೌದು
ಬೀಜ ಮಾತ.
ಹೌದು, ಅದೇ ನೋಡಿನ ಎಲ್ಲ ಇವತ್ ನಿಂದು ನಾಲ್ಕು ತಾಸು ಕನ್ನಡಿ ಮುಂದೆ ನಿಂತಿದ್ದು.
ಹ್ಮ್ ಏನ್ ನೋಡಿ ಅದನ್ನ ಮತ್ ಏನಾರ ನೋಡಿ ಮಾಡಿದ್ ಮರಣ ಅಂದಂಗ ಅವಿ ಇದ ಊರ ನಿಂದ?
ಹಾ ಹೌದು, ನಾ ಇದ ಊರಕ್ಕಿ, ನೀ ಯಾವ ಊರವ?
ಆ ನಾನ ಗಿರ್ಸಾಗರದವ.
ಹಾ ಹಾ ಹೌದು, ಯಾರ್ ನೀ ಇಲ್ಲಿಗೆ ಯಾಕ್ ಬಂದಿ?
ನಾನು ಈ ಊರಾಗ ಬ್ಯಾಂಕ್ ಜನಾರ್ದನ್ ಅದನ್ಲ, ಬ್ಯಾಂಕ್ ಜನಾರ್ದನ್ ಅಲ್ಲೋ ಅಪ್ಪ, ಬ್ಯಾಂಕ್ ದಯಾನಂದ ಅವನ ಹೆಂಡತಿ ತಮ್ಮನ.
ಹಾ, ಅಬಾ ಬಾಬಾ, ಅಲ್ಲ ಎಷ್ಟು ಚಂದ ಹೇಳ್ಕೊಳಕತ್ತಿ, ಬ್ಯಾಂಕ್ ಜನ ಅಂದ್ರ ದಯಾನಂದನ ಹೆಂಡತಿ ತಮ್ಮ ಅಂತ. ಆದ್ರೂ ಎಷ್ಟು ಹೊಲೋ
ಮುಖ ಹೆಂಗ ಮಾಡ್ದ ನೋಡಿ ಈಕೆ ನೋಡ, ನನಗೆ ಹೆಂಗ ಆಗತ್ತ ಗೊತ್ತ? ನನ್ನ ಹೆಸರು ಮೀನವ್ವ. ಇಟ್ಟು ದಿವಸ ನನ್ನ ಬಾಳೆ ಚೆನ್ನಾಗೇ ಇತ್ತ. ಹಿಮಾಲಯ ಸ್ಟಾರ್ ತಿಂದು ತಿಂದು ವಾಪಸ್ ಔಟಿನ ಸಾಕಾಗೈತೆ.
ಅಲ್ಲ, ಎಷ್ಟು ಹೊಲಸ್ ನಾರಾಕತ್ತೀಯಲ್ಲ, ಜಳಕಾರ ಮಾಡಿ ಇಲ್ಲ?
ಜಳಕ ತಿಕ್ಕೊಂದ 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 ತೊಗಲ್ ಸೌದ್ ಹೋಗಂಗಿಲ್ಲ.
ಹಾ, ತಿಕ್ಕಿ ತಿಕ್ಕಿ ತೊಳ್ಕೊ ಸಾಬೂನ್ ಐತಿ ಕೊಡ್ಲೆ? ಹಾ ಹೌದಲ್ಲ, ತಿಕ್ಕೊಂಡು ತಿಕ್ಕೊಂಡು ತುಗಲ್ ಸವಿತೈತಿ, ಮತ್ತ ತೊಳ್ಕೊಂಡು ತೊಳ್ಕೊಂಡು
ಹ್ಮ್ ಹ್ಮ್ ಮೂಲ ವ್ಯತಿ ಆಗ್ತೈತಿ.
ಛೀ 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 ಛೀ. ಏನು ಹೊಲಸು ನೀ? ಅಲ್ಲ ನೀನು ಹೊಲಸ, ನೀನಿನ ಬಾಯಿ ಕೊಳತ ಬಾಯಿ ಅದನ್ನೂ ಹೊಲಸ.
ಹ್ಮ್ ಹ್ಮ್
ಅಲ್ಲ, ಭೂಮಿ ಮೇಲೆ ಹುಟ್ಟು ಮುಂದೆ ಹೆಂಗಾರ ಹುಟ್ಟಿನಿ ಅಂತೀನಿ.
ರಂಗಪಾಟೆ ಅಂತ ತಳಗುದ್ರಿನ್ನೆ.
ಹಾ
ಹ್ಮ್
ಹಾ, ಅದ್ರಲ್ಲಿ ನಿನ್ನ ಹೆಸರೇನು?
ನನ್ನ ಹೆಸರ ಕೇಳಬೇಕು?
ಹಾ ಹಾ,
ಹೊತ್ಕೋ
ಅಲ್ಲ ಸಣ್ಣ ಕೂಸ ನೀ ಹೊತ್ಕೊಳಕ?
ಹೊತ್ಕೋ ಸಲ ಇರ್ಲಿ ಹೊತ್ಕೋ. ಹೆಸರು ಹೇಳ ಹೊತ್ಕೊಳಕ ತಯಾರಾಗ್ಯಾಳ ನೋಡ್ಯಾಳ ಹೇಳಿ ಹುಡುಗನ.
ಅಲ್ಲ ಇಟ್ರ ಚಿಂತೆ ಏನು?
ನನ್ನ ಹೆಸರ ಹೊತ್ಕೋ.
ಹಾ ಹೊತ್ಕೋ.
ಹಾ
ಯಾರಿಟ್ರು ಮರಾಯ ಹೆಸರು?
ನಮ್ಮಪ್ಪ ಪಾಕಿಸ್ತಾನಕ್ಕೆ ವಾಚ್ ರಿಪೇರ್ ಮಾಡೋದು ಕಲಿಯಕ್ ಹೋಗಿದ್ದವಿ. ಬಂದ್ ಬಂದ್ ಗಡಿಸ ಮಗ ಹುಟ್ಟ ನನ್ನ ಖುಷಿಗೆ ಅಂತರ್ಲೆ ಎತ್ತಿಕಿಸಿ ನಿಂಗ ಅಲ್ಲೇ ಮಾಡಾಕತ್ತಾನ.
ಹಾ,
ಚರ್ರ
ಮತ್ತ ಚಡ್ಡಿ ಹಾಕಿದ್ದಿಲ್ಲ?
ಚಡ್ಡಿ ಹಾಕಿದ್ದಿಲ್ಲ, ಡೈಪರ್ ಹಾಕೊಂಡಿದ್ದೆ. ಆ ತೂತ್ನಿಂದ ಬಂದ್ಬಿಟ್ಟು ತೂತ್ ಬಿದ್ದಿತ್ತು ಅದು.
ಹಾ, ಹಿಂಗ
ಹೊತ್ಕೋ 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 ಅಂತೇಳಿ ನಮ್ಮ ಅವ್ವನ ಕೈಯಾಗ ಕೊಟ್ಟು ಬಿಟ್ಟ. ಹೊತ್ಕೋ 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 ಅನ್ನಕತ್ತ ನನಗೆ.
ಅಲ್ಲ ಇಂಥ ಹೆಸರಿಟ್ಟಾನಲ್ಲ ನಿಮ್ಮ ಅಪ್ಪ, ಅವನ ಹೆಸರೇನು?
ಹಾ ಕುತ್ಕೋ
ಇಲ್ಲಿ ಇಲ್ಲಿ ಕೂತ್ಕೊಳ್ಳೆ. ನಾವಲ್ಲ ಮರ, ನಾನು ನಿಂದಿರ್ತೀನಿ ಹಂಗ ಹೇಳ.
ಕುಂದ್ರ. ಅಲ್ಲಿ ನಿಮ್ಮ ಮಾಮ ಹೋದ್ರಾಕತ್ತ ನೋಡಿ, ಹೋಗಿ ಅವನ ಮಗಲ್ ಕುಂದ್ರ ಹೋಗು. ಹುಚ್ಕೊಂಡ್ ಎಣ್ಣಿ
ಯಾಕ ಯಾಕ
ಹುಚ್ಕೊಂಡ್ ಎಣ್ಣಿ ನಮ್ಮ ಅಪ್ಪನ ಹೆಸರ ಕುತ್ಕೋ.
ನಿಮ್ಮ ಅಪ್ಪನ ಹೆಸರು ಕುತ್ಕೋನ?
ಹ್ಮ್
ಬಾ ಚಲೋ ಅದಾವ ನೋಡಿ ಹೆಸರು, ಮಜಾ ಮಜಾ ಅದಾವು.
ಹ್ಮ್
ಹಂಗಾದ್ರ ನಿಮ್ಮ ಅಡ್ರೆಸ್ ಕಿತ್ಕೋ ಇರ್ಬೇಕು.
ಯಪ್ಪ, ಈಗ ಹೆಂಗ್ ಗೊತ್ತಾತು ಮರ ನಮ್ಮ ಅಡ್ಡ ಹೆಸರು? ಬೀಚ್ ಮಾತು ಹೇಳಿ ನೋಡ್ವಿ, ಕರೇನ ನಮ್ಮ ಅಡ್ಡ ಹೆಸರು ಕಿತ್ಕೋಣ.
ಹೌದಲ್ಲ?
ನಿನಗೆ ಹೆಂಗ್ ಗೊತ್ತಾತದು?
ಅಲ್ಲ, ಈ ಹೆಣ್ಣಂದ್ರೆ ಏನಂತ ತಿಳಿದಿ?
ಕಸ ಮುಸರಿ ಕ್ಯಾಂಡಿಡೇಟ.
ಅಲ್ಲ, ಈ ಹೆಣ್ಣಿನಿಂದಲೇ ಈ ಜಗತ್ತಿಗೆಲ್ಲ ಬೆಳಕು.
ಏನ ಏನಂದಿ?
ಈ ಹೆಣ್ಣಿನಿಂದಲೇ ಈ ಜಗತ್ತಿಗೆಲ್ಲ ಬೆಳಕು.
ಹೌದಾ ಮಾಮ?
ಹಾ.
ಆ ಬೆಳಗ್ಗೆ
ಏ ಏನ್ ಮಂಗಳಾರತಿ ಬೆಳಗ್ಬೇಕೇನ?
ಬೆಳಗ್ಗೆ ಆ ಜಗತ್ತಿನ ಬೆಳಕು
ಅಲ್ಲ, ಹಿಂದಕ್ಕೆ ಹಿರಿಯರು ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ಹೆಣ್ಣು ಜಗದ ಕಣ್ಣು ಅಂತ.
ಹ್ಮ್ ಹೆಣ್ಣು ಜಗದ ಕಣ್ಣು ಶಾಸ್ತ್ರ ಹೇಳಂದ್ರ ಹೇಳ್ತಾಳ ನೋಡಿ, ಇಲ್ಕಲ್ ಸುಂದರವನ್ ಮಾರ್ಬೇಕಿ.
ಅಲ್ಲ, ಗಾದಿ ಮಾತೈತಿ, ಗಾದಿ ಮಾತ, ಗಾದಿ ಮಾತೈತಿ.
ಹಾ ಗಾದಿ ಮಾತದ ಶಾಸ್ತ್ರ ಹೇಳಂದ್ರ ಹೇಳ್ತಾಳ ನೋಡಿಕಿ, ಇಲ್ಕಲ್ ಸುಂದರವನ್ ಮಾರ್ಬೇಕಿ.
ಹಾ.
ಮಾರಿ ನೋಡಿಕಿ, ಮಾರಿ ಮಾರಿ ಮೇಲೆ ಹೊಂತ್ ಹೇತಂಗೈತಿ. ಅಂದಂಗ ಮೇಡಮ್, ನಿಮ್ಮ ಹೆಸರ?
ನನ್ನ ಹೆಸರ
ಹೆಸರು
ನನ್ನ ಹೆಸರ
ನಾನೇತಕ್ಕೆ ನಿನಗೆ ನಿನ್ನ ಮೈಯ ತುಂಬ.
ಏ ನೋಡಿಲ್ಲ, ಒಗದ ಬಿಡ್ತೇನೆ ಮತ್ತೆ.
ಯಾಕ
ಕಡಿದೈತಿ ಏನಾಗಿದ್ದ ಆಗ್ಲಿ. ನಾ ಯಾತಕ್ಕೆ ನಿನಗೆ ಹೇಳಲೆ?
ಹೇಳ.
ನಿನ್ನ ಹೆಸರು ಹೇಳಂಗಿಲ್ಲ, ನಿಮ್ ಊರ ಹೆಸರು ಹೇಳ ನನಗ.
ಹಾ,
ನಾನೇತಕ್ಕೆ ನಿನಗೆ ನಿನ್ನ ಮೈಯ ತುಂಬ.
ನೋಡ್ಲಿ, ಕಲಾಸ ಆಗ್ಬಿಡ್ತೇನೆ.
ಆಗು
ನಿನ್ ಹೆಸರು ಹೇಳಲ್ಲ, ನಿಮ್ ಊರ ಹೆಸರು ಹೇಳಲ್ಲ, ಕಲ್ಲು ತಗೊಂಡ್ ಹೇರ್ಬಿಡ್ತೀನಿ. ಹೇಳ್ತೀವಿ ನಿಲ್ಲು?
ಹೇಳ್ತೀನಿ, ಅವಸರ ಮಾಡಬೇಡ, ತಡ್ಕೋ ಸ್ವಲ್ಪ.
ಹಾ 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 ಹೇಳ.
ಹೇಳ ಹಂಗಾರ.
ಹಾ ನನ್ನ ಹೆಸರು ಆ ಪುಷ್ಪ ಪುಷ್ಪರಾಜ್.
ನನ್ನ ಹೆಸರು ಬಗ್ಗು.
ಬಗ್ಗೋದೇ ಇಲ್ಲ.
ಬಗ್ಗಲ್ಲ?
ಇಟ್ಟು ಕೇಳಕತ್ತಿ ಅಂದ್ರ ಬಗ್ತೇನೆ.
ಹಾ,
ಈ ಕಡೆ ಬಗ್ಲೇನು? ಈ ಕಡೆ ಮುಂದೆ ರಾಮಪ್ಪ ಕೂತಾನಪ್ಪ, ಸಡ್ಲ ಬಿಡುದಿಲ್ಲ ಅವ. ರಾತ್ರಿ ಬೇರೆ ಬಂದಾನ. ಈ ಕಡೆ ಲೈಟಿಂಗ್ ಮಾಮ ಒಬ್ಬ ಅದಾನ, ಅವನು ತಿಂಗಳಾತ ಮನಿ ಬಿಟ್ಟಿಲ್ಲ. ಅವ ಈ ಕಡೆ ಬರ್ತಾನೆ.
ಈ ಕಡೆ ಬಾ ನನಗೆ.
ಅವೇ ಸೋಟ್ ಆಗೈತಿ ನೋಡ. ಓಡಿ ಬರ್ತಿ ಏನ್ ಮತ್ತ? ಓಡಿ ಬರ್ತಿದ್ರೆ ಹೇಳ ಮತ್ತೆ, ಮುಂದ್ ಬಾಕ್ಸ್ ಅದ ಹಿಡ್ಕೊಂಡು ನಿಂದಿರ್ತನ.
आज की रात मजा हुस्न का आंखों से लीजिए।
ಜಾಡಸ ಜಾಡಸ. ಏ ಬಕ್ ಅಂತ ಹೇಳಿ ಕಿಸನ್ ಒಲಿದ ಜಮದಾಗರ ಅದಿ ಇಲ್ಲ.
ಏ ಮಾನ್ಗೇಡಿ, ಮತ್ತೇನ್ ಮಾಡ್ತಾರ ನಿನಗ?
ಹಾ
ಅಲ್ಲ, ನನ್ನ ಹೆಸರು ಬಗ್ಗುಬಾಯಿ ಅಂತ. ನನ್ನ ಗೆಳತಿಯರು ಶಾರ್ಟ್ನ್ಯಾಗ ಬಗ್ಗು ಬಗ್ಗು ಅಂತಾರ.
ಹೌದಾ?
ಹಾ.
ಹಿಂದಿಂದ ಬಾಯಿ ತೆಗೆದ್ ಮುಂದಿಂದ ಬೊಗ್ಗು ಬೊಗ್ಗು ಅಂತಾರ, ಚಲೋ ಆತ. ಮುಂದಿಂದ ತೆಗೆದಿದ್ರ
ಹಾ? ಏನಂದಿ? ಹಂಗ ಹೊಡಿಬೇಕಿತ್ತಲ್ಲ.
ಅದು ಬ್ಯಾರೇನ ಐತಿ, ತಿಳ್ಕೊಂಡಾರ ಇಲ್ಲಿ ಮುಂದೆ ಕೂತವ್ರು. ಅವೇ ನಿನ್ನ ಹಿಂದ ಮುಂದೆ ಯಾರು ಅದಾರಿಲ್ಲ?
ತಿಳ್ಕೊಂಡಿನಿ. ಇಲ್ಲಿ ಯಾರದಾರ? ನಿನ್ನ ಬಿಟ್ರೆ ನನ್ಗೆ ಯಾರು ಇಲ್ಲ, ಯಾರು ಇಲ್ಲ.
ಯವ್ವ ಇಲ್ಲಲ್ಲೋ.
ಹಾ.
ಅವ್ವ ಅಪ್ಪ ಆಯಿ ಮುತ್ಯ ಮೊಮ್ಮಕ್ಕಳು ಮಕ್ಕಳು ಹೆಂಡ್ರು ಅಣ್ಣ ತಮ್ಮ.
ಸಾಕು, ನನಗ ಒಬ್ಬಕಿನೇ ಅವ್ವ ಅದಾಳ.
ಓ ಹೆಣ್ಮಗು ಹೆಣ್ಮಗು.
ಒಬ್ಬಕಿನೇ ಅವ್ವ ಅದಾಳ.
ಹಾ ಹಾ
ಆದ್ರೆ ಈಗ ಇಲ್ಲ.
ಹಾ ಕಳಿಸಿದೆ ಯಾಕಿನ?
ರಘುವೀರ್ ದೇಸಾಯಿ ಅದಾರಲ್ಲ, ಏ ದೇಸಾಯಿ ಅವ್ರ ಮನ್ಯಾಗ ಕೆಲ್ಸಕ್ಕಿದ್ಲ ಆಕಿ ಸಾತ್ ಸತ್ ಹೋದ್ಲು.
ಹಾ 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 ಹೌದಾ?
ಈಗ ಆಕಿ ಸತ್ ಮ್ಯಾಲ ಆಕಿನ ಜಾಗಕ್ಕ ನಾನು ಎಂಟ್ರಿ ಕೊಟ್ಟೆ. ಹಾ, ನನ್ಗೆ ಯಾರು ಇಲ್ಲ.
ಅವಿ ಹೆಂಗಿದ್ರು ಪರಿಚಯ ಆಗ್ಯಾವ, ಟೇಕ್ ಹ್ಯಾಂಡ್ ಕೊಡ್ಲ.
ಹಾ. ಹಾ.
ನೆನಪ್ ಮಾಡ್ಕೋ, ನೆನಪ್ ಮಾಡ್ಕೋ, ನೆನಪ್ ಬರ್ತಿಲ್ಲ.
ಏನ ಏನಾಯ್ತು ಹಿಂಗ್ಯಾಕ ಮಂಗ್ಯ ನಂಗ್ ಜಿಗಾಕತ್ತಿದ್ದಿ?
ನೆನಪ್ ಮಾಡ್ಕೋ, ನೆನಪ್ ಮಾಡ್ಕೋ,
ಏನ್ ನೆನ್ಪ್ ಮಾಡ್ಕೋ?
ನೆನಪ್ ಮಾಡ್ಕೋ. ಇನ್ನೊಮ್ಮೆ ಇನ್ನೊಮ್ಮೆ
ನನ್ಗೇನು ನೆನಪಿಲ್ಲ.
ನನಗ್ ನೆನಪ್ ಬತ್ತ.
ಏನು?
ನಾ ಮಗದೀರ ಮಗದೀರ್ ಇಟ್ಕೊಂಡಾಕಿ.
ಮತ್ ನಾನು ಏ ಮಗ್ದನ್ ಇಟ್ಕೊಂಡನ? ಏ ಆಕಿ ಲವ್ವರ್ ಹೌದು.
ಅದ ಕತಿ ನಿಂದ ನಂದ.
ಹಾ, ನಿಂದು.
ಹಾ ಮತ್ತ ಹೌದು, ನಾ ಇಟ್ಟೋತನ ಹೇಳಿದ್ದೆಲ್ಲ ಕರೆ ಅನ್ಕೊಂಡ್ರೇನ?
ನೀ ಹಿಂಗ ಬರವೇನ?
ಎಲ್ಲ ಬೂಚ್ ಬೂಚ.
ಅದಿರ್ಲಿ, ಇನ್ನೊಂದ್ ಗೊತ್ತಾ? ನಂಗ್ ಕುಣ್ಯಾಕ ಬರ್ತೈತಿ.
ಅವ್ವ ಹಾಡುದ್ರ ನಾನು ಮಗ ಎತ್ತಿದ ಕಾಲ.
ನಾನು ಕುಣಿದ್ರ ಎತ್ತಿದ ಕೈನ.
ಹೌದಾ?
ನಮ್ ಊರಾಗ ಗಣಪತಿ ಹೋಗೋ ಮುಂದ ಮಾರಿಗೆಲ್ಲ ಗುಲಾಲ್ ತುರ್ಕೊಂಡು ಹೆಂಗ್ ಕುಣ್ತಿದ್ದೆ ಗೊತ್ತಾ?
ಹೆಂಗ್ ಕುಣಿತೈತಿ ಹುಚ್ಚಿಗಟ್ಟೆ.
ಹ್ಮ್.
ಉದಿರ್ ಬಿದ್ದಿತ್ತು ಅನ್ನೋದದು ಮುಗುಣೆ ಅಂದ ಬೇಸಾಟಪ್ಪ.
ಏನು? ಹಾ.
ಅವಿ, ನಾ ಹಾಡ ಹಾಡ್ದಂಗ ನೀ ಡ್ಯಾನ್ಸ್ ಹೊಡಿತೀಯ?
ಹಾ. ಹಾಡಲ್ಲ, ಕೇಳ್ತೀನಿ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜ್ಯೋತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಯಾರ ಅಂಜಿಕೆ ನನಗಿಲ್ಲ. ಹೊಡೆ ಮಾಸ್ತರ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬೆಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಅಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಅಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ಮೆಚ್ಚಿ ಪ್ರೀತಿ ಮಾಡಿದಾಕಿ.